ಗೋಧಿ ತಂದಿದ್ನಲ್ಲ ಬೇಸಿಗೆಯಲ್ಲಿ ಊರಿಂದ ಬರುವಾಗ ಎಲ್ಲ ಈಗ ಕ್ಲೀನ್ ಅದು ಇದರಲ್ಲಿ ಗೋರಿ ಪೌಡರ್ ಹಾಕ್ತಾ ಹಿಡಿದಿಲ್ಲ ಹಾಯ್ ವೆಲ್ಕಮ್ ಬ್ಯಾಕ್ ಟು ಯೂಟ್ಯೂಬ್ ಚಾನಲ್ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದರು ಫ್ರೆಂಡ್ಸು ನಾವು ಸಹ ಚೆನ್ನಾಗಿತ್ತು ನೋಡಿ ದಿನ ಬೆಳಗಿನ ಮಾಡಿ ಎಷ್ಟು ಚೆನ್ನಾಗಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಈಸಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರ್ ಆಗಿದ್ದಾವೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಯ್ ವೆಲ್ಕಮ್ ಬ್ಯಾಕ್ ಟು ಯೂಟ್ಯೂಬ್ ಚಾನಲ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ ನಾವು ಸಹ ಚೆನ್ನಾಗಿದ್ದೆ ನೋಡಿ ಎಂತಾಗುತ್ತಾ ಗೋಧಿ ತಂದಿದ್ನಲ್ಲ ಬೇಸಿಗೆಯಲ್ಲಿ ಊರಿಂದ ಬರುವಾಗ ಎಲ್ಲ ಈಗ ಕ್ಲೀನ್ ಅದು ಇದರಲ್ಲಿ ಗೋರಿ ಪೌಡರ್ ಇದ್ದೀವಿ ಹುಳ ಹಿಡಿಯೋದಿಲ್ಲ ಗೋಧಿ ಎಷ್ಟು ದಿನ ಇಟ್ಟರು ಫ್ರೆಂಡ್ಸ ಅದಕ್ಕಾಗಿ ಗೋರಿ ಪೌಡರ್ ಹಾಕಿ ಮಿಕ್ಸ್ ಇದ್ದೀನಿ ನೋಡಿ ಇನ್ನೊಂದೇನು ನಾನು ಯಾವಾಗಲೂ ಪ್ರತಿ ವರ್ಷ ಇದನ್ನು ತರಿಸ್ತಿದ್ದೆ ಇದರಲ್ಲಿ ಗೋಧಿಯಲ್ಲಿ ಹಾಕಲಿಕ್ಕೆ ಬೇವಿನ ಸೊಪ್ಪು ಈ ವರ್ಷ ತರಿಸಲಿಲ್ಲ ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ ಎಲ್ಲ ಆಗಿರ್ತದೆ ಅದು ಒದ್ದೆ ಆಗಿಬಿಟ್ಟಿರ್ತದೆ ಅದಕ್ಕಾಗಿ ಅದು ಒದ್ದೆ ಆದರೆ ಮತ್ತೆ ಗೋಧಿ ಎಲ್ಲ ಹಾಳಾಕವಲ್ಲ ಅದಕ್ಕಾಗಿ ಈ ಸರ್ತಿ ಬೋರಿಕ್ ಪೌಡರನ್ನು ಮಾತ್ರ ಮಿಕ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಆ ಪೌಡರ್ ಇದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ ನಾನು ಊರಿಂದನೇ ತಂದಿರ್ತೇನೆ ನಮ್ಮದು ಗೋಧಿ ಎಷ್ಟಿದೆ ಅಂತ ಹೇಳಿದರೆ ಅವರು ಅದಕ್ಕೆ ಆಗುವಷ್ಟು ಅಷ್ಟೇ ಕೊಡ್ತಾರೆ ಬೋರಿ ಪೌಡರನ್ನು ಫುಲ್ಲು ನಮಗೆ ನಾನು ಐವತ್ತು ಕೆ ಜಿ ಗೋಧಿಗೆ ಒಂದು ಇಪ್ಪತ್ತು ರೂಪಾಯಿದು ಒಂದಿಷ್ಟು ಪೌಡರ್ ತಂದಿದ್ದೆ ಇಪ್ಪತ್ತು ರೂಪಾಯಿದು ಕೊಡ್ತಾರೆ ಹುಳ ಹಿಡಿದಿಲ್ಲ ನಾವು ಎಷ್ಟು ಎರಡು ಮೂರು ವರ್ಷ ಆದರೆ ಇಟ್ಕೊಂಡು ತಿನ್ಬೋದು ನೋಡಿ ಒಂದು ಹುಳ ಆಗೋಲ್ಲ ಏನೂ ಆಗೋಲ್ಲ ಮತ್ತು ಇದು ಪೌಡ್ರ್ ಆರೋಗ್ಯಕ್ಕೆ ಹಾನಿನೂ ಅಂತ ಕೇಳ್ಬೋದು ಇಲ್ಲ ಹಾನಿ ಆಗಲ್ಲ ಫ್ರೆಂಡ್ಸ್ ಏನಾಗಲ್ಲ ಇದು ಎಷ್ಟು ವರ್ಷದಿಂದ ರೈತರು ಇದನ್ನೇ ಹಾಕ್ತಾರೆ ಹಾಗಾಗಿ ನಾನಿಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದರಿಂದ ಗೋಧಿ ಯಾವಾಗಲೂ ಸ್ವಲ್ಪ ಕಪ್ಪು ಕಲರ್ ಹಾಕಿದ್ದು ಅದಕ್ಕಾಗಿ ಈ ಸತಿ ಏನು ಮಾಡಿದ್ದೀನಿ ಒಂದೇ ಗೋಣಿ ಹಾಕಿಡ್ತಿದ್ನೆಲ್ಲ ಈ ಸತಿ ಎರಡು ಗೋಣಿ ಹಾಕಿದ್ದೇನೆ ಇದಕ್ಕೆ ಇಲ್ಲಿ ಎರಡು ಗೋಣಿ ಇದೆ ಮತ್ತು ಒಂದು ಪ್ಲಾಸ್ಟಿಕ್ ಹಾಳಿ ಕೂಡ ಒಳಗೆ ಎಂಥ ಮಾಡಿದೆ ಹೇಳಿ ಮತ್ತು ಇಲ್ಲಾಂದರೆ ಗೋಧಿ ಹಾಳಾಗಾಕತ್ತೆ ಅವ್ರೆಂಡ್ಸ್ ಇದನ್ನಿಗೆಲ್ಲವನ್ನು ತುಂಬಿ ಎತ್ತಿ ಇಡ್ತೇನೆ ಮೊದಲಿಗೆ ಎತ್ತಿಟ್ಟು ಏನಾದರೂ ಮಾಡಬೇಕು ವಿಡಿಯೋ ಆದರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಕೂಡ ಮಾಡಿ ಹೊಸಗಳು ನಮ್ಮ ಚಾನಲ್ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಇದೆಲ್ಲ ಫುಲ್ಲೀಗ ಹಾಕಿಟ್ಬಿಡ್ತೀನಿ ಫ್ರೆಂಡ್ಸ್ ಹೊರಗಡೆ ಮಳೆ ಬರ್ತಾ ಇದೆ ನಾ ಎಷ್ಟೋ ತನಕ ಗೋಧಿ ಹಸನ್ ಮಾಡೋದು ಅದಕ್ಕೆ ಬೋರಿಕ್ ಪೌಡರ್ ಮಿಕ್ಸ್ ಮಾಡೋದು ಇದನ್ನೇ ಮಾಡಿದ್ದೀನಿ ಇವತ್ತು ರೆಸಿಪಿನೇ ಏನು ಮಾಡೋದಕ್ಕಾಗಲಿಲ್ಲ ಮತ್ತು ಈ ಥರ ಮಳೆ ಬರ್ತಾಯಿದೆ ಬೇಜಾರಾಗಿತ್ತು ಸ್ವಲ್ಪ ಏನೂ ಮಾಡಿಲ್ಲ ಯಾಕಂದರೆ ಒಂದು ರೆಸಿಪಿ ನನ್ನ ಹತ್ತಿರ ಉಳ್ಕೊಂಡಿತ್ತು ಯಾವುದಪ್ಪ ಅಂತಂದರೆ ಬೇಸಿಗೆಯಲ್ಲಿ ಹಪ್ಪಳ ಮಾಡಿದ್ದು ಅದು ಶ್ರೇಯಾನ್ ಫೋನಲ್ಲಿ ಉಳ್ಕೊಂಡ್ಬಿಟ್ಟಿದೆ ನೋಡಿಲ್ಲ ಫ್ರೆಂಡ್ಸ್ ಇವತ್ತು ಏನೂ ರೆಸಿಪಿನೂ ಇರಲಿಲ್ಲ ನನಗೆ ಹೆಚ್ಚಾಳ್ತಿ ವಿಡಿಯೋ ಮಾಡೋದಕ್ಕೂ ಆಗಲಿಲ್ಲ ಅದಕ್ಕಾಗಿ ಅದನ್ನೇ ಸೇರ್ ಮಾಡ್ಕೋತೀನಿ ಯಾರು ಕಮೆಂಟಲ್ಲಿ ಏನೋ ಹೇಳಿ ಕೊಡಿ ಪ್ಲೀಸ್ ಅದಕ್ಕಾಗಿ ಅದನ್ನೇ ಇವತ್ತು ನಿಮ್ಮ ಹತ್ರ ಎಲ್ಲ ಸೇರ್ ಮಾಡ್ಕೋತೀನಿ ಮಳೆ ಬರ್ತಾ ಇದೆ ಹೊರಗಡೆ ಫುಲ್ಲು ಅದೊಂದು ರೆಸಿಪಿ ಇದೆ ಅದು ಬಿಡ್ಲಿಕ್ಕೂ ಬೇಜಾರಾಗುತ್ತೆ ಅದು ಹಪ್ಪಳದ್ದು ಗೆಣಸಿನ ಹಪ್ಪಳದ್ದು ರೆಸಿಪಿ ಇದೆ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ ಬೇಸಿಗೆಯಲ್ಲಿ ಮಾಡಿರೋ ಅಂಥದ್ದು ಅಂದರೆ ಬೇಸಿಗೆ ಅಂದರೆ ಮೇದಲ್ಲೇ ಮಾಡಿದ್ದೀನಿ ಮೇ ಎಂಡಿಗೆ ಹತ್ತಿರ ಮಾಡಿರೋದು ಅದನ್ನು ನಿಮ್ಮ ಹತ್ರ ಸೇರ್ ಮಾಡ್ಕೋತೀನಿ ಇಷ್ಟ ಆದರೆ ಲೈಕ್ ಮಾಡಿ ಸೇರ್ ಮಾಡಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ ಒಂದಿಷ್ಟು ಗೆಣಸಿದೆ ತೋರ ತೋರ ನೋಡಿ ಈ ಥರದ್ದು ನೋಡಿ ಈ ಥರದ್ದು ಗೆಣಸಿದೆ ಇದನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನೀಗ ಇದನ್ನೀಗ ಕುದಿಲಿಕ್ಕೆ ಹಾಕ್ತೇನೆ ನೋಡಿ ಇಲ್ಲಿ ನೀರು ಸಹ ಕುದಿಲಿಕ್ಕೆ ಇಟ್ಟಿದ್ದೆ ನಾನು ಉಗಾಮೇಲೆ ಬೇಯಿಸ್ಕೊಳ್ಳೋದ್ರಿಂದ ನೀರಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಬರಲ್ಲ ಇದ್ರ ಕೆಳಗೆ ನೀರಿದೆ ಈಗ ನೋಡಿ ಅದನ್ನ ಎರಡು ಭಾಗ ಮಾಡಿದ್ದೀನಿ ಭಾಗ ಮಾಡಿ ಇದ್ದೀನಿ ನೋಡಿ ಈ ಥರ ಸ್ವಲ್ಪ ಮಿಡ್ಲಲ್ಲೇ ಇಡ್ತೇನೆ ದೊಡ್ಡದು ಬೇಗ ಬೇಯಬೇಕಲ್ಲ ಅದಕ್ಕಾಗಿ ನೋಡಿ ಈ ಥರ ಎಲ್ಲವನ್ನು ಇಟ್ಕೋತೇನೆ ನೋಡಿ ಸಣ್ಣ ಸಣ್ಣದಿತ್ತು ನಮ್ಮ ಮನೆ ಹತ್ರ ಬೆಳೆದಿರೋದ್ರಿಂದ ನಾನು ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ನೋಡಿ ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೋತೇನೆ ಮೇಲೆ ಹೈ ಫ್ಲೇಮಲ್ಲೇ ಇದು ಬೇಯ್ಲಿ ಈಗ ನೋಡಿ ಇಲ್ಲಿ ಬೆಂದಿದ ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೆ ನೋಡಿ ಎಷ್ಟು ಚೆನ್ನಾಗಿ ಈಗ ಇವನ ವಾ ನೋಡಿ ಎಲ್ಲ ಬೆಂದು ನೋಡಿ ಸಿಪ್ಪೆ ಈ ಥರ ಸಿಪ್ಪೆ ಬರಬೇಕು ಈಗ ಇದನ್ನೆಲ್ಲವನ್ನು ನಾನು ಸುಡ್ತಾಯಿದ್ದೇವೆ ಹಿಡೀಲಿಕ್ಕೆ ಇಲ್ಲ ಕೈಯಿಂದ ಇದೆಲ್ಲವನ್ನು ನಾನೀಗ ತಗೊಂಡ್ಬಿಡ್ತೇನೆ ಮೊದಲಿಗೆ ನೋಡಿ ಈಗ ಗೆಣಸಿಕಾಯಿ ಸ್ವಲ್ಪ ಹರಿದ ಮೇಲೆ ಇದ್ರ ಮೇಲಿಂದೆಲ್ಲ ಈಗ ನಾನು ಸಿಪ್ಪೆ ತೆಗೆದ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಮೊದಲಿಗೆ ಇದೆಲ್ಲ ಇದೆ ಇದೆಲ್ಲ ಈಗ ಸಿಪ್ಪೆ ತೆಗೆದು ಇಟ್ಕೋತೇನೆ ನೋಡಿ ಇಲ್ಲಿ ಕೆಣಸಿನ್ಕಾಯಿ ಕುದಿಸಿ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಎಲ್ಲ ಗೆಣಸನ್ನು ಈಗ ಇದನ್ನು ಏನು ಮಾಡ್ತೀನಿ ಅಂದರೆ ಇಲ್ಲಿ ನೋಡಿ ನೋಡಿ ಇದನ್ನು ಗೆಣಸನ್ನು ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ ಪಾತ್ರೆ ಮೇಲೆ ಈ ಥರ ಸಾಣಿಗೆ ಬರುತ್ತೆ ಇಲ್ಲಾಂದರೆ ಮಿಕ್ಸಿ ಕೂಡ ಮಾಡ್ಕೋಬೋದು ಈ ಥರ ತಿಕ್ಬೇಕಾಗತ್ತೆ ನಾವು ಕೊತ್ತು ಅಂದರೆ ಏನು ಇದರಲ್ಲಿ ದಪ್ಪ ಪುಳಿಯಲ್ಲ ನಮಗೆ ಅಂದರೆ ಚೆನ್ನಾಗಿ ಬರುತ್ತೆ ಇದು ಈ ಥರ ನೋಡಿ ಇಟ್ಟು ಹಪ್ಪಳ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಇದನ್ನೆಲ್ಲ ತಿಕ್ಕೋಬೇಕು ನಾವೀಗ ನೋಡಿ ನೈಸಾಗಿ ಬರುತ್ತೆ ಇದನ್ನೀಗ ಎಲ್ಲ ತಿಕ್ಕಿ ರೆಡಿ ಮಾಡಿ ಇಟ್ಕೋತೇನೆ ಈಗ ನೋಡಿ ಇಲ್ಲಿ ಒಂದು ಗಂಡ್ಲು ಇಟ್ಟಿದ್ದೀನಿ ಅದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ ನೀರು ಸಹ ಹಾಕ್ತೀನಿ ನೋಡಿ ಒಂದು ಕಪ್ ನೀರು ಹಾಗೆ ಒಂದು ಅರ್ಧ ಒಂದೂವರೆ ಕಪ್ನಷ್ಟು ನೀರನ್ನು ಹಾಕಿದ್ದೇನೆ ಇಲ್ಲಿ ನೀರು ಕುದೀಲಿ ಅದೀಗ ನೋಡಿ ನೀರು ಕುದೀತಾ ಇದೆ ನೀರು ಕುದಿಯುವಾಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ ಯಾಕಂದರೆ ಗೆಣಸು ಮತ್ತು ಅಕ್ಕಿ ಹಿಟ್ಟು ಎರಡಕ್ಕೂ ಸರಿಸ ಆಗಬೇಕು ಹಾಗೆ ಇದಕ್ಕೆ ಒಂದು ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಜೀರಿಗೆನ ಸೇರಿಸ್ತೇನೆ ನೋಡಿ ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ ನೋಡಿ ಹಪ್ಪಳ ಖಾರ ಹೇಳಿ ಬರುತ್ತೆ ಒಂದು ಟೇಬಲ್ ಅಷ್ಟು ಹಪ್ಪಳ ಖಾರ ಕೂಡ ಸೇರಿಸಿದ್ದೀನಿ ಆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ ಇಲ್ಲಿ ನೋಡಿ ಒಂದೂವರೆ ಕಪ್ ನೀರಿಗೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ ನೋಡಿ ಈ ಥರ ಎಲ್ಲ ಮೇಲೆ ಬಂದಿದೆ ಈಗ ನೋಡಿ ನಾವು ಜೀರಿಗೆ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಬಿಡುತ್ತೆ ಚೆನ್ನಾಗಿ ಅದು ಮತ್ತು ಹಪ್ಪಳ ಖಾರ ಕೂಡ ಹಾಕಿರ್ತೀವಿ ನೋಡಿ ಅಕ್ಕಿ ಹಿಟ್ಟು ನೋಡಿ ಯಾವ ಕಲರ್ ಆಯಿತು ಇದು ಈಗ ಚೆನ್ನಾಗಿ ನಾವು ಈ ಥರ ಕುದಿಸ್ಕೋಬೇಕು ನೋಡಿ ಕರೆಕ್ಟಾಯಿತು ಈಗ ನಮಗಿದು ಒಂದೂವರೆ ಬಾಟ್ಲು ನೀರಿಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು ಹದವಾಗಿದೆ ಇದಕ್ಕೆ ನೀವು ಬೇಕಂದರೆ ಚಿಲ್ಲಿ ಕಾಯಿ ಮೆಣಸನ್ನು ಸಣ್ಣದಾಗಿ ಕುಟ್ಟಿ ಕೂಡ ಹಾಕೋಬೋದು ನಾವು ಇಲ್ಲಿ ನೋಡಿ ಈಗ ಸ್ಲೋ ಉರಿಯಲ್ಲೇ ಇದನ್ನು ಸ್ವಲ್ಪ ಉಮ್ಗೊಳ್ಳಿಕ್ಕೆ ಬಿಡ್ತೇನೆ ಇಲ್ಲಿ ಈ ಥರ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಸ್ಲೋ ಊರಿಯಲ್ಲೇ ಬಿಡ್ತೇನೆ ನೋಡಿ ಒಂದು ಐದು ನಿಮಿಷ ಆಗಿದೆ ನೋಡಿ ಈಗ ಇದನ್ನು ನಾವೇನು ಮಾಡ್ಬೇಕಂದ್ರೆ ಈಗ ಇದಕ್ಕೆ ನಾವು ಗೆಣಸು ಏನು ರೆಡಿ ಇಟ್ಕೊಂಡಿದ್ದೀವಲ್ಲ ಒಂದು ಅರ್ಧ ಕೆ ಜಿಯಷ್ಟು ಗೆಣಸನ್ನು ಇದಕ್ಕೆ ಹಾಕೋತೇನೆ ಒಂದು ಅರ್ಧ ಕೆ ಜಿಯಷ್ಟು ಗೆಣಸು ಇದಕ್ಕೆ ಹಾಕಿದ್ದೇನೆ ಅದಕ್ಕೆ ನಾನು ಉಪ್ಪು ಎರಡಕ್ಕೂ ನೋಡಿ ಹಾಕೊಳ್ಳಿ ಅಂತ ಹೇಳಿದ್ದು ಈಗ ಇದನ್ನು ನಾನು ಗ್ಯಾಸನ್ನು ಕೂಡ ಆಫ್ ಮಾಡಿ ಇದು ಎಲ್ಲ ಹೊಂದೋ ರೀತಿ ಈಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ ನೋಡಿ ಇದು ಎಲ್ಲ ಹೊಂದಬೇಕು ನಮಗೆ ಅಕ್ಕಿ ಹಿಟ್ಟು ಗೆಣಸು ಎಲ್ಲ ಹೊಂದೋ ರೀತಿ ಇದನ್ನ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದ ಆದರೆ ಸಾಧ್ಯ ಆದರೆ ಮಾಡ್ಕೊಳ್ಳಿ ಯಾಕಂದರೆ ಸುಡ್ತಿರುತ್ತೆ ಸ್ವಲ್ಪ ಆರಿದ ಮೇಲೆ ಅಂದರೆ ಮಿಕ್ಸ್ ಆಗಲ್ಲ ಬೇಗ ನೋಡಿ ಈ ಥರ ಈಗ ಸ್ಪೂನಿಂದ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಆಮೇಲೆ ಕರೆಕ್ಟಾಗಿ ಆಗುತ್ತೆ ನೋಡಿ ಇಲ್ಲಿ ಈ ಥರ ಇದನ್ನು ಮಿದ್ದಿ ಮಿದ್ದಿ ನಾದಬೇಕು ಸ್ವಲ್ಪ ನೋಡಿ ಎಷ್ಟು ಅಲ್ಲ ನಾವೀಗ ಆರಿದೆ ಈ ಥರ ನಾವು ನಾದ್ಕೊಂಡ್ಮೇಲೆ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ಉಂಡೆನ ಕಟ್ಕೋಬೇಕಾಗತ್ತೆ ನೋಡಿ ಗೆಣಸು ಅಕ್ಕಿ ಹಿಟ್ಟನ್ನು ತನ್ನ ಕಲರಿಗೆ ತಗೊಂಡ್ಬಿಟ್ಟಿದೆ ಈಗ ನೋಡಿ ಈ ಸೈಜಲ್ಲಿ ನಾನೀಗ ಉಂಡೆಗಳನ್ನು ಕಟ್ಟಿ ಹಪ್ಪಳನ ರೆಡಿ ಮಾಡಿ ತೋರಿಸ್ತೇನೆ ಈ ಥರ ನಾನು ಉಂಡೆ ಕಟ್ಟಿ ಇಟ್ಟಿದ್ದೇನೆ ಇಲ್ಲಿ ನಾನು ಹೊರಗಡೆ ಕುತ್ತನೆ ಹಾಕ್ತಾ ಇಲ್ಲಿ ನೋಡಿ ಇಲ್ಲಿ ಇದು ಹಪ್ಪಳ ಮನೆ ಇದೆ ಕಾಣ್ತಿರ್ಬೇಕು ಇದು ಹಪ್ಪಳ ಮನೆ ಇಲ್ಲಿ ಒಂದು ಪೇಪರ್ ಕವರ್ ಇಟ್ಟಿದ್ದೇನೆ ಅದಕ್ಕೆ ಎಣ್ಣೆ ಹಚ್ಚಿದ್ದೇನೆ ಇನ್ನೊಂದು ಕವರಿಗೆ ಕೂಡ ಎಣ್ಣೆ ಹಚ್ಚಿ ಈ ಥರ ಇಟ್ಕೋತೇನೆ ಸ್ವಲ್ಪ ಪ್ರೆಸ್ ಕೈಯಿಂದ ಹಾಂ ಈ ಥರ ಇಟ್ಟು ಒತ್ಬೇಕು ನೋಡಿ ಈ ಥರ ನೋಡಿ ಈ ಥರ ಪ್ರೆಸ್ ಮಾಡಿದರೆ ಹಪ್ಪಳ ರೆಡಿ ಆಗುತ್ತೆ ನೋಡಿ ಈ ಥರ ಪ್ರೆಸ್ ಮಾಡಿ ಎತ್ತಿದ್ರೆ ಹಾಪಳ ಈಗ ರೆಡಿಯಾಗುತ್ತೆ ಮೇಲ್ಗಡೆ ಕವರು ತೆಗೆದು ನೋಡಿ ತೆಗಿ ನೋಡಿ ಇಲ್ಲಿ ಈ ಥರ ಹಾಪ ರೆಡಿ ಆಗುತ್ತೆ ಅಲ್ಲ ಈ ಥರ ನಾವಿಲ್ಲಿ ಹಾಕಬೇಕು ಈ ಥರ ಮೇಲಿನ ಕವರ್ ತೆಗೆದುಬಿಟ್ರೆ ಈ ಥರ ರೆಡಿ ಆಗುತ್ತೆ ನಾವೀಗ ನೆರಳಲ್ಲಿ ಕೂತು ಇದ್ದೀವಿ ಯಾಕಂದರೆ ಹೊರಗಡೆ ತುಂಬ ಬಿಸಿಲು ಇರೋದರಿಂದ ಎತ್ತಿ ಬಿಸಿಲಿ ಇಡ್ಲಿಕ್ಕಾಗುತ್ತೆ ಅಂಥೇಳಿ ಇಲ್ಲಿ ನೆರಳು ಕೊಡು ಎಲ್ಲ ಹಾಕ್ತೇವೆ ಮೇಲೆ ತೋರಿಸ್ತೇನೆ ಮತ್ತೆ ಇಲ್ಲಿ ಹಪ್ಪಳ ಎಲ್ಲ ರೆಡಿಯಾಗಿದ್ದಾವೆ ಹಾಕಿ ಇದು ಒಂದು ದಿನ ಎರಡು ದಿನ ಅಂತೂ ಒಣಗಬೇಕು ಎರಡು ದಿನ ಆದಮೇಲೆ ನಿಮಗೆ ತೋರಿಸ್ತೇನೆ ನೋಡಿ ಇಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕಿ ಏನು ಗೆಣಸಿನ ಹಪ್ಪಳ ಮಾಡಿದ್ನೆಲ್ಲ ಕಲರ್ ನೋಡಿ ಗ್ರೀನ್ ಕಲರ್ ಬಂದವ ಅಂತ ನಿಮ್ಗೆ ಅನ್ನಿಸ್ಬೋದು ಇಲ್ಲ ಕರೆದ ಮೇಲೆ ಕಲರ್ ಚೆನ್ನಾಗಿ ಬರ್ತವೆ ಹೇಗೆ ಇದು ಮಾಡೋದು ಅಂತ ಹೇಳಿ ತೋರಿಸ್ತೇನೆ ಬನ್ನಿ ಇಲ್ಲಿ ನೋಡಿ ಇಲ್ಲಿ ಎಣ್ಣೆ ಕೂಡ ಇಟ್ಟಿದ್ದೆ ಒಂದೊಂದು ಹಪ್ಪಳ ಹಾಕಿ ಕರಿತೇನೆ ನೋಡಿ ಎಣ್ಣೆ ಕಾದಿದೆ ನೋಡಿ ಯಾವ ಥರ ಹಪ್ಪಳು ನೋಡಿ ನಾವು ಹಪ್ಪಳ ಖಾರ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಉಬ್ಬಿ ಬರ್ತವೆ ಇದೇ ಥರ ನಾವು ಎಲ್ಲ ಕರೆದು ಇಟ್ಟುಕೊಂಡೆ ಹಬ್ಬ ಹರಿದಿನಗಳಲ್ಲಿ ತುಂಬಾ ಚೆನ್ನಾಗಿರ್ತವೆ ಈ ಥರ ನೋಡಿ ಎಷ್ಟು ಚಿಕ್ಕದಿತ್ತು ನಾ ಹಾಕುವಾಗ ಈಗ ನೋಡಿ ಯಾವ ಥರ ಆಗಿದೆ ಸೂಪರ್ ಆಗಿದೆ ಅಲ್ಲ ನೋಡಿ ಅಕ್ಕಿ ಹಿಟ್ಟು ಅಕ್ಕಿ ಹಪ್ಪಳ ಏನು ಮಾಡಿದ್ನಲ್ಲ ಗೆಣಸಿನ ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಈಸಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಅಂತ ಸೂಪರ್ ಆಗಿದ್ದಾವೆ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಹೇಳಿ ಕಮೆಂಟ್ ಮಾಡಿ ಹೊಸಬ್ರು ನಮ್ಮ ಚಾನಲ್ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ